ಇಂದು ಸಾಕ್ಷರತಾ ಮಿಷನ್ ಅಡಿಯಲ್ಲಿ ಇಂದು ನಮ್ಮ ಮರೇಗುದ್ದಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಬೋಧಕರಿಗೆ ಎಲ್ಲ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಬಿ ಒ ಕಚೇರಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಭೆಯನ್ನು ನಮ್ಮ ಗ್ರಾಮ ಪಂಚಾಯತಿಯ ಅಂಶ ಉಪಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸಪ್ಪ ಗೊಡ್ಚಿಯವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೆ ನಮ್ಮ ಈ ಸಾಕ್ಷರತಾ ಮಿಷನ್ನ ಬೋಧಕರು, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಆಗಿರುವಂತಹ ಸನ್ಮಾನ್ಯ ಶ್ರೀ ಎಂ ಎ ತೇಲಿ ಸರನ್ನು ಕೂಡ ಈ ಸಭೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೆ ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಸಿ ಜಿ ಕಡ್ಕೋಳ್ ಸರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೆ ನಮ್ಮ ಬಿ ಆರ್ ಸಿ ಕೇಂದ್ರದ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ಶಿವು ಯಾದವಾಡ್ ಸರ್ ಅನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುವೆ. ಹಾಗೆ ಇನ್ನೋರ್ವ ಆ, ನಮ್ಮ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ಶ್ರೀ ಬಸವರಾಜ್ ಪಾಟೀಲ್ ಸರ್ ಅನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೆ ಇದರೆಲ್ಲ ಆ, ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಮುಖ್ಯ ಗುರುಮಾತೆಯರಾಗಿರುವಂತಹ ಶ್ರೀಮತಿ ಆರ್ ಬಿ ಪಾಟೀಲ್ ಮೇಡಮ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಜೊತೆಗೆ ನಮ್ಮ ಪತ್ರಕರ್ತರು ಹಾಗೂ ಎಲ್ಲ ಬೋಧಕರ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ರಾಜು ಪಾಟೀಲ್ ಸರ್ ಅನ್ನು ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಜೊತೆಗೆ ಇಲ್ಲಿ ಎಷ್ಟು ಆ, ಎಲ್ಲ ಬೋಧಕ ವರ್ಗದವರು ಬಂದಿದ್ದೀರಿ, ತಮ್ಮೆಲ್ಲರನ್ನೂ ಕೂಡ ಈ ಸಭೆಗೆ ಹಾರ್ದಿಕವಾಗಿ ಸ್ವಾಗತ ಬಯಸುವ ಸ್ವಾಗತದೊಂದಿಗೆ ಇಲ್ಲಿ ಎಲ್ಲ ಇಪ್ಪತ್ತು ಜನರಿಗೆ ಒಬ್ಬೊಬ್ಬರಂತೆ ಒಂದೊಂದು ಕಿಟ್ ಅನ್ನ ಕೊಡ್ತಿದ್ದಾರೆ. ಅವನ್ನೆಲ್ಲ ತೆಗೆದುಕೊಂಡು ನಮ್ಮ ದೇಶ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರಷ್ಟು ಸಾಕ್ಷರತಾ ಪ್ರಮಾಣವನ್ನು ಪಡೆದುಕೊಂಡು ನಮ್ಮ ದೇಶ, ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಅದರ ಸಾಕ್ಷರತಾ ಮಟ್ಟದ ಮೇಲೆ ಅದ್- ಆಧಾರವಾಗಿ ನಿಂತಿರ್ತೈತಿ. ಅದಕ್ಕಾಗಿ ಎಲ್ಲರನ್ನೂ ಸಾಕ್ಷರನ್ನಾಗಿ ಮಾಡುವಲ್ಲಿ ತಾವೆಲ್ಲ ಶ್ರಮಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿಯೂ ಕೂಡ ವಿನಂತಿಸಿಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಅವರಿವರೆನ್ನದೇ ಮತ್ತೊಮ್ಮೆ ತಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತ ಬಯಸುತ್ತಾ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ನಮ್ಮ ಶಿವ ಯಾದವ್ ಸರ್ ಒಂದೆರಡು ಮಾತುಗಳನ್ನು ಹೇಳಬೇಕಾಗಿ ವಿನಂತಿ.
ಇಡೀ ಕರ್ನಾಟಕ ರಾಜ್ಯವನ್ನ ಸಾಕ್ಷರ ರಾಜ್ಯ ಅಂತ ಮಾಡ್ಬೇಕು ಮಾಡ್ಯಾರ. ಎರಡ್ ಸಾವಿರದ ಮೂವತ್ತಕ್ಕೊಂದು ಏನ್ ಗುರಿ ಇಟ್ಕೊಂಡಾರಪ್ಪ ಅಂದ್ರೆ, ಇಡೀ ಭಾರತ ದೇಶವನ್ನ ಒಂದು ಸಾಕ್ಷರ ಭಾರತ ಅಂತ ಘೋಷಣೆ ಮಾಡ್ಬೇಕಂತ ಇಟ್ಕೊಂಡಾರ. ಈ ನಮ್ಮ ಮನ್ಯಾಗ ಒಂದು ಮಗು ಇರತ್ತೆ, ಅದಕ್ಕೆ ಗುರಿ ಇಟ್ಕೊಂಡಿರ್ತೀವಿ, I S ಆಗ್ಬೇಕು, ಕೆ ಎಸ್ ಆಗ್ಬೇಕು, ಏನೋ ಗುರಿ ಇಟ್ಕೊಂಡಿರ್ತೀವಿ. ಹಂಗ ಇದು ಕೂಡ ಒಂದು ಘನ ಸರ್ಕಾರ ಎಲ್ಲರೂ ಕಲಿಬೇಕು, ಎಲ್ಲರೂ ಬೆಳಿಬೇಕು, ಕಲ್ತವ್ರು ಕಲಿಸ್ಬೇಕು, ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ ಒಂದು ಆಸೆ ಇಟ್ಕೊಂಡು ಏನ್ ಮಾಡಿಪ್ಪ ಅಂದ್ರೆ ಈ ಸಾಕ್ಷರತೆ. ನಮ್ಮ ನಿಮ್ಮ ಭಾಷೆ ಒಳಗೆ ರಾತ್ರಿ ಶಾಲೆ, ರಾತ್ರಿ ಶಾಲೆ ಅಂತ, ಬಟ್ ನಮ್ಮ ಸರ್ಕಾರದ ಭಾಷೆ ಒಳಗೆ ಇದಕ್ಕೆ ಸಾಕ್ಷರತಾ ಅಂತ ಕರಿತೀವಿ. ದಯವಿಟ್ಟು ನಾವೇನ್ ತಿಳ್ಕೊತೀವಿ, ಸಹಿ ಮಾಡಕ್ ಬಂದ್ರೆ ಅವ್ರು ಕಲ್ತಾರ ತಿಳ್ಕೊತೀವಿ. ಹಂಗಿರಂಗಿಲ್ಲ. ಓದು, ಬರಹ, ಲೆಕ್ಕಾಚಾರ ಜೊತೆಗೆ ಸ್ವಲ್ಪ ತಿಳುವಳಿಕೆ ಇತ್ತಂದ್ರೆ ಅದಕ್ಕೆ ಏನ್ ತಿಳ್ಕೊತೀವಿ ನಾವು, ಸಾಕ್ಷರತೆ ಕರಿತೀವಿ. ನಿಮ್ದು ಕೂಡ ಒಂದು ಸೆಪ್ಟೆಂಬರ್ ಒಂದರಿಂದ, ಇವತ್ತು ತಾರೀಖು ಸೆಪ್ಟೆಂಬರ್ ಎರಡು, ಸೆಪ್ಟೆಂಬರ್ ಒಂದರಿಂದ ಅಂದ್ರೆ ಇಡೀ ನಮ್ಮ ರಾಜ್ಯಾದ್ಯಂತ ಸೆಪ್ಟೆಂಬರ್ ಒಂದರಿಂದ ಇದು ನಿಮ್ದು ಸಾವಿರ ಗ್ರಾಮ ಪಂಚಾಯತ್, ಇಡೀ ರಾಜ್ಯದಲ್ಲಿ ಒಂದು ಸಾವಿರ ಹಳ್ಳಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ಆ ಸಾವಿರ ಹಳ್ಳಿಗಳಲ್ಲಿ ನಿಮ್ದು ಕೂಡ ಒಂದು.
ನಮ್ಮ ತಾಲೂಕಿನಾಗ ಒಂದು ಹಳಿಂಗಳಿ, ಹಿಪ್ಪರಗಿ, ಮರೆಗುದ್ದಿ. ಹಳಿಂಗಳಿ ಒಳಗೂ ಒಂದ್ ದಿವಸ ಕೊಟ್ಟು ಬಂದ್ವಿ ನಾವು. ತಿಳಿಸರು ಮಟೀರಿಯಲ್ ಕೊಟ್ವಿ. ಅಲ್ಲಿ ಅಧ್ಯಕ್ಷರು ಬಂದಿರು, ಎಲ್ಲ ಪಿ ಡಿ ಅವರು ಇದ್ರು. ಇಲ್ಲಿಯೂ ಕೂಡ ಹಿಪ್ಪರಿಗಿಗೆ ನಿನ್ನೆ ಕೊಟ್ಟಿವಿ, ನಿನ್ನೆ ಶನಿವಾರ ದಿವಸ. ಮರೆಗುದ್ದಿಗೂ ಕೂಡ ಇವತ್ತು ಮಂಗಳವಾರ ಕೊಡ್ತಾ ಇದೀವಿ. ತಾವುಗಳು ಇವತ್ತು ಮಟೀರಿಯಲ್ ತಗೊಂಡು ನಾವು ನಿಮ್ಗೆ ಹೆಂಗ್ ಮಟೀರಿಯಲ್ ಕೊಡೋದು ಒಂದು ಫೋಟೋ ಗಿಟೋ ಮಾಡಕತ್ತೀವಿ. ನೀವು ಕೂಡ ಇವತ್ತು ಸಾಯಂಕಾಲ ನಿಮ್ದೇ ಅಂತ ಒಂದು ಗ್ರೂಪ್ ಐತಿ, ನಮ್ಮ ರಾಜು ಪಾಟೀಲ್ ಸರ್ ಮಾಡ್ಯಾರ. ನೀವು ಸಾಯಂಕಾಲ ಮಾಡಿದ್ರೆ ಎಲ್ಲ ಮಟೀರಿಯಲ್ ಗೋಣಿ ಚೀಲದ ಹಾಕೊಂಡು ಹೋಗ್ರಿ. ನೀವು ಯಾರು ಲಿಸ್ಟ್ ಮಾಡಿದ್ದಿಲ್ಲ, ಆ ಲಿಸ್ಟ್ ತಗೊಂಡು ಏನ್ ಮಾಡ್ಯಾರ, ಒಟ್ಟರು ಕರ್ಕೊಂಡು ಇವತ್ತು ಸಾಯಂಕಾಲ ಸರಸ್ವತಿ ಫೋಟೋ ಇಟ್ಟು ನಿಮಗೆ ಬ್ಲ್ಯಾಕ್ ಬೋರ್ಡ್ ಕೊಡ್ತೀವಿ. ನಿಮ್ ಬೋಧಕ, ನೀವು ಬೋಧಸರ್ ಏನ್ ಬೇಕು ಹೇಳ್ರಿ, ಒಂದು ಬ್ಲ್ಯಾಕ್ ಬೋರ್ಡ್ ಬೇಕಿಲ್ಲ ಬರ್ಯಾಕ ಬ್ಲ್ಯಾಕ್ ಬೋರ್ಡ್ ಕೊಡ್ತೀವಿ. ಅದ್ರ ಮೇಲೆ ಬರ್ಯಾಕ ಚಾಕ್ಪೀಸ್ ಬೇಕು, ಚಾಕ್ಪೀಸ್ ಬಾಕ್ಸ್ ಐತಿ. ಬರ್ದಿದ್ ಅಳಸಾಕ ಏನ್ ಬೇಕು, ಒಂದು ಡಸ್ಟರ್ ಬೇಕು, ಡಸ್ಟರ್ ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ನೀವು ಹಾಜರಿ ಹಾಕಕ್ಕೆ ಒಂದು ಹಾಜರಿ ಪುಸ್ತಕ ಕೊಟ್ಟಿರ್ತೀವಿ. ಇದನ್ನ ತೆಗೆದುಕೊಂಡು ಅವ್ರಿಗೆ ಮಾಡಿ ಒಂದು ನೋಟ್ಬುಕ್, ಪೆನ್, ಸೀಸ, ರಬ್ಬರ್, ಪೆನ್ ಇಲ್ಲ ಅವ್ರಿಲ್ಲ, ಪೆನ್ ನಿಮ್ಗೊಂದು ಕೊಟ್ಟಿರ್ತೀವಿ. ಅವ್ರಿಗೆ ಸೀಸ ರಬ್ಬರ್ ಅಷ್ಟೇ ಇರ್ತೈತಿ. ಅದನ್ನ ಕೊಟ್ಟೆ ಮಾಡ್ರಿ ಇವತ್ತು ಸರಸ್ವತಿ ಫೋಟೋ ಇಟ್ಟು ಇವತ್ತು ಉದ್ಘಾಟನೆ ಮಾಡಿರಪ್ಪ ಅಂದ್ರ ಇದು ನಿಮ್ಗೇನು ಒತ್ತಡ ಹಾಕಿರಂಗಿಲ್ಲ. ಮತ್ತೆ ಇನ್ನೊಂದ್ ಏನೈತಿಪ್ಪ ಅಂದ್ರ, ಯಾಕೆ ಈಗ ಅನ್ಸಾಕತೈತ್ರಿ ಸರ, ಆ ರೊಕ್ಕ ಜಮಾ ತಿಳ್ಕೊ. ಒಮ್ಮೆ ಬಂದು ಒಂದೇ ದಿವಸ ಬಂದು ಪೇಜ್ ನಂಬರ್ ಇಪ್ಪತ್ತ್ ಮೂರ್ ತೆಗಿರಿ, ಪೇಜ್ ನಂಬರ್ ಹನ್ನೆರಡು ತೆಗಿರಿ ಬರ್ರಿ ಅಂದ್ರ ಮರುಸ್ ಬರಂಗಿಲ್ಲ ಅವ್ರು. ಕರ್ಕೊಂಡು ಕೂತ ಧಾರಾವಾಹಿ ನೋಡ್ರಿ ಏನ್ ಉಪಯೋಗ ಐತಿ, ಧಾರಾವಾಹಿಯಿಂದ ಯಾವ ಮನೆ ಉದ್ಧಾರ ಆಗಿಲ್ಲ, ಧಾರಾವಾಹಿಯಿಂದ ಮನೆ ಹಾಳಾಗ್ಯಾವ ಉದ್ಧಾರ ಆಗಿಲ್ಲ, ಇಂಥವೆಲ್ಲ ಮನಸ್ಸಿನಾಗ ಇಟ್ಕೊಂಡ ಇಲ್ಲಿ ಒಳ್ಳೇದ್ ಮಾಡ್ರೆ ನಮಗೆಲ್ಲ ಒಳ್ಳೇದಾಗತ್ತೆ ಅಂತ ಎರಡು ವರ್ಷ ಸೇವೆ ಮಾಡಾಕತ್ತೀವಿ. ನಿಮಗೂ ಕೂಡ ಗೌರವಧನ ಕೊಡ್ತೀವಿ, ಸರ್ಕಾರ ಖರ್ಚು ಮಾಡತೈತಿ. ಆ ಉದ್ದೇಶಕ್ಕೆ ನಿಮ್ಗೆ ಎಷ್ಟು ಗೊತ್ತ ಅವ್ರಿಗೆ ಅಕ್ಷರ ಜ್ಞಾನ ಕಲಿಸ್ರಿ. ಅವ್ರಿಗೆ ಒಟ್ಟಾರೆ ಇಪ್ಪತ್ತು ಪಾಠ ಇರ್ತಾವ. ಬಾಳಿಗೆ ಬೆಳಕು ಅಂತ ಪುಸ್ತಕ ಐತಿ, ಇಪ್ಪತ್ತು ಪಾಠ ಇರ್ತಾವ. ಸವಿ ಬರ ಐತಿ, ಆ ಇಪ್ಪತ್ತು ಪಾಠ ಸಂಬಂಧಪಟ್ಟ ಅಕ್ಷರ ಬರೀರ್ತಾವ. ಇಷ್ಟ ನೋಡ್ರಿ. ಅದ್ರ ಬಾಳಿಗೆ ಬೆಳಕು ತಗೊಂಡ್ ಪಾಠ ಹೇಳೋದು, ಒಂದು ಪಾಠ ಮುಗಿಸೋದು, ಒಂದೇ ಆ ಮನೆ ಮುಗಿಸೋದು, ಸವಿ ಬರ ತಗೊಂಡ್ ಅದ್ರ ಬರ್ಸೋದು. ನಿಮಗೆಲ್ಲ ಸಪ್ತ ಚಿಹ್ನೆಗಳು ಅದಾವ, ಏಳು ಚಿಹ್ನೆ ಅದಾವ. ಏಳು ಚಿಹ್ನೆ ಮೇಲೆ ಆ, ಪೂರ್ಣ ಸರ್ಗ. ಕೈಂಡ್ಲಿ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇವತ್ತಿನ ಇವತ್ತ ನೀವು ಕಲಿಕಾ ಕೇಂದ್ರ ಸಾಯಂಕಾಲ ಚಾಲೂ ಮಾಡಿ. ಆಮೇಲೆ ಪ್ರತಿಯೊಂದು ಕಲಿಕಾ ಕೇಂದ್ರಕ್ಕೆ ಒಂದು ಹೆಸರು ಕೊಡ್ತೀವಿ. ನೀವು ನಿಮ್ಮ ಅಡ್ಡ ಹೆಸರು ಕೊಡ್ರಿ, ಮಕ್ಕಳ ಹೆಸರು ಕೊಡ್ರಿ, ಮೊಮ್ಮಕ್ಕಳ ಹೆಸರು ಕೊಡ್ರಿ, ದೇವ್ರ ಹೆಸರು ಕೊಡ್ರಿ, ಏನ್ ಬೇಕಾ ಕೊಡ್ರಿ. ಶಾಲೆ ಒಂದ್ ಹೆಸರು ಇತ್ತಲ್ಲ, ನಮ್ಗೊಂದ್ ಹೆಸರು, ಹಂಗ ನಿಮ್ ಕಲಿಕಾ ಕೇಂದ್ರಕ್ಕೆ ಒಂದ್ ಹೆಸರು ಬೇಕಂತ ಹೇಳ್ತಾರ. ದಯವಿಟ್ಟು ಆ ಕಲಿಕಾ ಕೇಂದ್ರಕ್ಕೆ ಹೆಸರು ಕೊಟ್ಟು ಆ, ಮೂರ್ ತಿಂಗಳ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಎರಡನೇ ವಾರದಾಗ ಅಂದಾರ. ಈಗ ಡಿಸೆಂಬರ್ ಎರಡನೇ ವಾರ ಒಂದು ಪರೀಕ್ಷೆ ಮಾಡ್ತೀವಿ. ಆ ಪರೀಕ್ಷೆಗಳು ಇರ್ತಾವಪ್ಪ ಅಂದ್ರೆ ತೋಟದಾರ ತೋಟದಾಗ ಇರ್ತಾವ, ಈ ಶಾಲೆ ಸಂಬಂಧಪಟ್ಟ ಇಲ್ಲಾರ ಇರ್ತಾವ. ಆಮೇಲೆ ಕೆಲವೊಂದು ಸಾಲಿಗೆ ಬೇರೆ ಬೇರೆ ಸಾಲ ಇತ್ತು ಸೆಂಟರ್ ಮಾಡ್ತೀವಿ, ಎಕ್ಸಾಮ್ ಮಾಡ್ತೀವಿ. ಅದ್ ಮುಂದೆ ನಿಮ್ಗೆ ಹೇಳ್ತೀವಿ ಹೆಂಗ ಮತ್ತೊಂದು.
ನಾವೆಲ್ಲ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ನಮ್ಮ ಅಧ್ಯಕ್ಷೀಯ ಪರ.
ಭಾರತ್ ಮಿಷನ್ ಒಂದು ಅಡಿಯಲ್ಲಿ ಮರೇಗುದ್ದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತಿರುವಂತಹ ಎಲ್ಲ ಕಲಿಕಾರ್ಥಿಗಳಿಗೆ ಮತ್ತು ಬೋಧಕರಿಗೆ ಕಲಿಕಾ ಕಿಟ್ಗಳನ್ನು ವಿತರಣೆ ಮಾಡುವಂತಹ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಿರಿಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಗುಡಿ ಅವರೇ, ಅದೇ ರೀತಿ ಈ ಕಲಿಕಾ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಾಕ್ಷರತೆಯಲ್ಲಿ ತೊಡಗಿಕೊಂಡು ತಮ್ಮನ್ನು ತಾವು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವಂತಹ ಎಂ ಎ ತೇಲಿ ಸರ್ ಅವರೇ, ಎರಡ್ ಮೂರು ವರ್ಷಗಳಿಂದ ನೋಡಲ್ ಅಧಿಕಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ಆತ್ಮೀಯರು ಬಿಆರ್ಪಿಗಳಾಗಿರುವಂತಹ ಶಿವಪ್ರಸಾದ್ ಯಾದವಾಡ್ ಅವರೇ, ಈ ಶಾಲೆಯ ಯಾವತ್ತೂ ಕ್ರಿಯಾಶೀಲ ಮುಖ್ಯ ಗುರುಮಾತೆಯರಾಗಿರುವಂತಹ ಪಾಟೀಲ್ ಮೇಡಮ್ ರವರೇ, ಅದೇ ರೀತಿ ಇನ್ನೋರ್ವ ಬಿಆರ್ಪಿಗಳಾಗಿರುವಂತಹ ಬಸವರಾಜ್ ಪಾಟೀಲ್ ಅವರೇ, ಯಾವತ್ತೂ ಮಕ್ಕಳ ಬಗ್ಗೆ ಕಾಳಜಿಯನ್ನು ಹೊಂದಿ ಈ ಶಾಲೆಯ ಎಸ್ ಎಂ ಸಿ ಉಪಾಧ್ಯಕ್ಷರಾಗಿರುವಂತಹ ಗೊಡಸಿ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ರಾಜು ಪಾಟೀಲ್ ಅವರೇ ಹಾಗೂ ಎಲ್ಲ ಬೋಧಕ ಸಿಬ್ಬಂದಿಯವರೇ, ಸರ್ಕಾರ ಇವತ್ತು ಬಹಳಷ್ಟು ಮುತುವರ್ಜಿ ವಹಿಸಿ ಎಲ್ಲರನ್ನು ಸಾಕ್ಷರರನ್ನಾಗಿ ಮಾಡಬೇಕನ್ನುವಂತಹ ಒಂದು ಉದ್ದೇಶದಿಂದ ಎಲ್ಲ ತಮಗೆಲ್ಲ ಗೌರವಧನವನ್ನು ಕೊಟ್ಟು ಯಾರಿಗೆ ಕಲೀಲಕ್ ಬರಂಗಿಲ್ಲ ಅಥವಾ ಯಾರಿಗೆ ಅಕ್ಷರ ಜ್ಞಾನ ಇಲ್ಲ ಅವರಿಗೆ ಅಕ್ಷರ ಜ್ಞಾನವನ್ನ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇದರ ಉದ್ದೇಶ ಇಷ್ಟೇ, ಯಾರು ಇವತ್ತು ನಮ್ಮ ಜೀವನ ನಿರ್ವಹಣೆಯಲ್ಲಿ ಮತ್ತೊಬ್ಬರ ಮೇಲೆ ಅವಲಂಬಿತರಾಗಬಾರದು ಅನ್ನುವಂತ ಕಾರಣಕ್ಕಾಗಿ ಇವತ್ತು ನಾವು ಶಿಕ್ಷಣವನ್ನು ಪಡಿಬೇಕಾಗಿದೆ. ತಾವೆಲ್ಲ ಹಿಂದಿನ ದಿನಮಾನಗಳಲ್ಲಿ ಬಹಳಷ್ಟು ಜನ ತಮ್ಮ ಬಡತನ ಪರಿಸ್ಥಿತಿ, ಮನೆಯ ಪರಿಸ್ಥಿತಿ ಅಥವಾ ಸರಿಯಾದ ಶಿಕ್ಷಣ ಸಿಗದೇ ಇರುವ ಕಾರಣಕ್ಕಾಗಿ ಯಾರೋ ಶಿಕ್ಷಣವನ್ನು ಪಡೆದೇ ಹೋಗಿರುವಂತಹ ಸಂದರ್ಭಗಳಿರುವಂತಹ ಇದ್ದು, ಇವತ್ತು ಇವತ್ತಿನ ಮಕ್ಕಳಿಗೆ ಬಹಳಷ್ಟು ಸೌಲಭ್ಯಗಳದಾವು. ನಾವು ನೀವೆಲ್ಲ ನೀವು ಕೂಡ ಇವತ್ತು ಮಕ್ಕಳನ್ನು ಕಲಿಸಬೇಕನ್ನುವಂತ ಹಂಬಲದೊಂದಿಗೆ ನಾವು ಕೂಡ ಮಕ್ಕಳನ್ನು ಕಲಿಸಬೇಕು, ಮಕ್ಕಳನ್ನ ಮುಂದೆ ತರಬೇಕನ್ನುವಂತ ವಿಚಾರವಾಗಿ ಸರ್ಕಾರ ಬಹಳಷ್ಟು ಎಲ್ಲ ಶಾಲೆಗಳನ್ನು ತೆರೆದು ಮಕ್ಕಳಿಗೆ ಎಲ್ಲಾ ಸೌಲಭ್ಯಗಳನ್ನು ಕೊಡೋದ್ರ ಮುಖಾಂತರ ಶಿಕ್ಷಣವನ್ನು ಕೊಡ್ತಾ ಇದೆ. ಆದ್ರೆ ಹಿಂದಿನ ದಿನಮಾನಗಳಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದಿನ ದಿನಮಾನಗಳಲ್ಲಿ ಇಷ್ಟು ಶೈಕ್ಷಣಿಕವಾಗಿ ಸೌಲಭ್ಯಗಳು ಇರಲಿಲ್ಲ ಮತ್ತು ಶಾಲೆಗೆ ಹೋಗಿ ಕಲಿತು ಕಲಿ ಕಲಿಬೇಕನ್ನುವಂತ ಆ ಕಲೀಲಕ್ಕೆ ಅವಕಾಶಗಳು ಕೂಡ ಇರಲಿಲ್ಲ. ಕಾರಣ ಏನಪ್ಪಾ ಅಂದ್ರ ಇಷ್ಟು ನಾವು ಮುಂದುವರೆದಿರ್ಲಿಲ್ಲ. ಬಡತನ ಅನ್ನುವಂತ ಒಂದು ಕಾರಣಕ್ಕಾಗಿ ಆ ನಾಲ್ಕನೇತೆ, ಐದನೇತೆ ಅಥವಾ ಎರಡನೇತೆ, ಮೂರನೇ ಸಾಲಿ ಬಿಡಿಸಿ ಅವರನ್ನ ಮಂದಿಯಲ್ಲಿ ಕೆಲಸಕ್ಕೆ ಕಳಿಸೋದಾಗಿರ್ಬೋದು ಅಥವಾ ಮತ್ತೊಬ್ಬರಲ್ಲಿ ಜೀತ ಇಡೋದಾಗಿರ್ಬೋದು, ಅಂದ್ರ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡಿಕೊಳ್ಳುವಂತ ಒಂದು ಸಂದರ್ಭದಲ್ಲಿ ಅವ್ರು ಶಿಕ್ಷಣವನ್ನು ಪಡೆದಿಲ್ಲ. ಆ ಕಾರಣಕ್ಕಾಗಿ ತಾವೇನು ಶಿಕ್ಷಣವನ್ನು ಪಡೆದುಕೊಂಡಿರಿ, ಅವರಿಗೆ ಅಟ್ಲೀಸ್ಟ್ ಅವ್ರು ಹೇಳಿದ್ರು ಓದು, ಬರಹ ಮತ್ತು ಲೆಕ್ಕವನ್ನ ಮಾಡೋದು. ದೈನಂದಿನ ಬದುಕಿನಲ್ಲಿ ನಮಗೆ ಓದು, ಬರಹ, ಲೆಕ್ಕ ಮಾಡೋದು ಬಂದ್ರ ನಮ್ಮ ಜೀವನವನ್ನ ನಾವು ಮುನ್ನಡೆಸಿಕೊಂಡು ಹೋಗಬಹುದು ಅನ್ನುವಂತ ಕಾರಣಕ್ಕಾಗಿ ಬಹಳಷ್ಟು ಜನರ ಉದಾಹರಣೆಯನ್ನು ಕೂಡ ನಮ್ಮ ತೇಲಿ ಸರ್ ಅವರು ಕೊಟ್ಟರು. ಅದು ಅಷ್ಟೇ ನಿಜಾನೂ ಇದೆ. ಶಿಕ್ಷಣ ನಮಗೆ ಬಂದದ್ದಾಗಿತ್ತಪ್ಪ ಅಂದ್ರೆ ನಾವು ಅಕ್ಷರವನ್ನ ಮತ್ತು ಲೆಕ್ಕ, ಸರಳ ಲೆಕ್ಕವನ್ನ ಮಾಡಿದ್ದಾಗಿತ್ತಂದ್ರೆ ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಯಾವುದೇ ರೀತಿಯಾದಂತಹ ಆರ್ಥಿಕವಾಗಿ ಮೋಸ ಹೋಗೋದಿಲ್ಲ. ನಾವು ಯಾರಿಗಾದ್ರೂ ಹಣವನ್ನು ಕೊಟ್ಟಾಗ ಅವ್ರು ನಮ್ಮನ್ನ ಯಾಮಾರಿಸುವಂತ ಒಂದು ಪ್ರಸಂಗ ಬಂದು ಒದಗೋದಿಲ್ಲ. ಯಾಕಪ್ಪ ಅಂದ್ರೆ ನಮ್ಮಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ತಮ್ಮ ಜೀವನದ ಎಲ್ಲಾ ಕೆಲಸಗಳನ್ನ ಮಾಡಿಕೊಂಡು ಮಾಡಿಕೊಂಡು ಬಿಡುವಿನ ಅವಧಿಯಲ್ಲಿ ಒಂದು ಅವಧಿಯನ್ನು ನಿಗದಿಪಡಿಸಿ ಅವರೆಲ್ಲರಿಗೂ ಅಕ್ಷರ ಜ್ಞಾನವನ್ನು ಮಾಡಿದ್ದೇ ಆದ್ರೆ ತಮಗೂ ಕೂಡ ಒಂದು ಆ ಅದರ ಗೌರವ ಸಲ್ತಾ ಇದೆ ಅನ್ನುವಂತ ಮಾತನ್ನು ಹೇಳಿ, ಇವೇನು ಸರ್ಕಾರ ಕೊಡ್ತಾ ಇದೆ ಇದು ಬಹಳಷ್ಟು ಸದುಪಯೋಗ ಆಗಬೇಕು ಅನ್ನುವಂತ ಮಾತನ್ನು ಹೇಳಿ ತಾವೆಲ್ಲರೂ ಆ ಕೆಲಸವನ್ನು ಮಾಡ್ತೀರಿ ಅನ್ನುವಂತ ಆತ್ಮವಿಶ್ವಾಸದೊಂದಿಗೆ ಇವತ್ತು ನನ್ನನ್ನು ಕೂಡ ಕರೆಸಿ.
ನಮಸ್ಕರಿಸಿ ಇಲ್ಲಿ ಕೂಡಿದ ಒಟ್ಟು ನಮ್ಮ ಕನ್ನಡ ಶಾಲೆಯ ಈಗ ಪಾಟೀಲ್ ಮೇಡಮ್ ಅವರು ಒಟ್ಟರು ಅವ್ರ ಹೆಸರು ಹೇಳಕ್ ನಮಗೂ ಬರುದಿಲ್ಲ. ನಾವು ಒಕ್ಕಲ್ತನದಾಗ ಒಂದು ದುರ್ದೈವ. ನಮ್ಮ ಅಪ್ಪ ನಮ್ನ ಹಂಗ ನಮ್ಮ ಅಪ್ಪನ ತೆಗ್ ನಮ್ಮ ದೊಡ್ಡ ಅಪ್ಪನ ತೆಗ್ ಬಿಟ್ಟಿದ್ರು ನಾವು ಏನ್ರ ಹಾಕಿದ್ವು. ಹಿಂಗಾಗಿ ಏನಾಯ್ತು, ಒಟ್ರಿಗೂ ಎಲ್ಲರಿಗೂ ಹೇಳಿದ್ರು ನಮಸ್ಕಾರ. ಇಲ್ಲಿ ಕೂಡಿದಂತ ಅಕ್ಕ ತಂಗಿಯರಿಗೂ ನಮಸ್ಕಾರ. ಇದು ಗೋರ್ಮೆಂಟ್ದವ್ರು ಏನ್ ತೆಗ್ದಿರ್ತಾರಲ್ಲ ಅಂತಂದ್ರ ನಮ್ಗ ನನಗ ಐವತ್ತೈದು ವರ್ಷ ಅದು ಏಳು ವರ್ಷದಾಗ ತಿಳುವಳಿಕೆ ಬಂದೈತಿ. ಏಳು ವರ್ಷದಾಗ ತಿಳುವಳಿಕೆ ಬಂದ್ರ ಮೊದಲು ಏನ್ ತಂದ್ರು, ನಲ್ವತ್ತು ರೂಪಾಯಿ ಪೆನ್ಷನ್ ತಂದ್ರು.
ಗಾಂಧಿ ಅದ್ರ ನಂತರ ಏನ್ ತಂದ್ರು, ಅಂಗನವಾಡಿ ತಂದ್ರು. ಅಂಗನವಾಡಿಯಾಗ ಅದ್ರ ಬಳಕ ಏನ್ ತಂದ್ರು, ಕಲೀಲಾಕ ಸೌಲಭ್ಯವಾಗಿ ಆ ಇದನ್ ತಂದ್ರು. ಯಾವ್ರಿ ರಾತ್ರಿ ಸಾಲಿ ಹೆಣ್ಮಕ್ಳು ನಮ್ಮ ಅವ್ವ ಅದು ಕಲಿಸ್ತಿದ್ರು. ಆ ರಾತ್ರಿ ಸಾಲಿ ನಮ್ಮ ಅವ್ವ ಕಲಿಸಾಳತ್ತ ನಾ ಈಗ ಸಹಿ ಮಾಡ್ತೀನಿ. ಪಡಮಳೆ ಈ ನಮ್ಮ ಈ ತಂಗಿ ಅಪ್ಪ ಬ- ಬಸ ಬಸಾನ ಮಲ್ಲಪ್ಪ ನಿಂಬಿಕಾಯನವ್ರ ನಮ್ಮ ತಮ್ಮನರಿ. ಅವ ತಂದ್ ನಮ್ಮ ಹುಡುಗನ ಪೂರಾ ಬಾಲಾಗಿ ಚಿನ್ನರ ಅಂಗಳದಾಗ ಪಾಸ್ ಆದ್ರ ಪಾಸ್ ಆಗಿ ಕಿಶನ್ದನ ಪೊಲೀಸ್ ನೌಕರಿ ಹಿಡಿದ್ರು. ಯಾವ್ದೋ ಗೌರ್ಮೆಂಟ್ ದವ್ರು ತೆಗ್ದಿರ್ತಾರ ನೋಡು, ಕನಿಷ್ಠ ತಿಳಿದಾರೆ. ಮತ್ತ ಈಗ ಏನ್ ನಿಮ್ ಕೆಲಸ ಕೊಟ್ಟಿರ್ತಾರ ನೋಡು, ಈಗ ನೀವು ಒಟ್ಟು ಒಂದ ನೂರ್ ಮಂದಿನ ತಯಾರು ಮಾಡಕ್ ಹೋಗಿರ್ತಾರ. ನೂರ್ ಮಂದಿಯಾಗ ನೀವು ಒಬ್ಬೊಬ್ರಿಗೆ ಒಂದ್ ಐದ್ ಮಂದಿ ತಯಾರಾದ್ರಂದ್ರ ಮುಂದ ಈಗ ಹೆಂಗ್ ನಾ ನಮ್ಮ ಅವ್ವ ನೆನಸ್ತಿಲ್ಲ. ಈಗ ನಮ್ಮ ಹಲವ ಅಂಗನವಾಡಿ ಬಾಯಿ ಇದ್ದು ಆಗ ನಮ್ಮ ಮನ್ಯಾಗ ಪುಸ್ತಕ ತಂದು ಇಡ್ತಿದ್ರು, ಅವ್ರ ಜೋಡಿ ಕಲ್ತಿದ್ದ ನಾವು. ಎಲ್ಲಾರು ಬಿಜಾಪುರಕ್ಕೆ ಹೋಗ್ಲಿ, ಬಾಗಲಕೋಟೆಗೆ ಹೋಗ್ಲಿ, ಬೆಂಗಳೂರಿಗೆ ಹೋಗ್ಲಿ, ಯಾರನ್ನೂ ಈ ಬಸ್ ಎಲ್ಲಿ ಹೋಗತ್ತೆ ಕೇಳಂಗಿಲ್ಲ. ಮತ್ತ್ ಸಾಧಾರಣ ಹದಿನೈದು ಹದಿನಾರು ತನ ಮೈಗ್ ಬರ್ತಾವ. ಯಾರ್ದ ಪುಣ್ಯ, ಆಗ ರಾತ್ರಿ ಸಾಲಿ ತೆಗ್ದಿದ್ದನ ಪುಣ್ಯ. ಗೋರ್ಮೆಂಟ್ದವ್ರು ಏನ ಯಾವ್ದೋ ದಗದ ಹೊರಗ್ ತಂದಿರ್ತಾರ ನೋಡು, ಅದನ್ನ ಇನ್ನ ಕಾರಣ ತಿಳಿಬಾರ್ದು, ಅವ್ರ ಹಂಗ ಮಾಂಡ ತಿಳಿಬಾರ್ದು. ಈಗ ಏನ್ ನೀವು ಏನ್ ಈಗ ಎಷ್ಟ್ ಮಂದಿ ಕೆಲ್ಸಕ್ಕೆ ಹೋಯ್ತಿರ್ಲ, ನಿಮ್ ಒಬ್ಬೊಬ್ರಿಗೆ ಒಟ್ಟ ನಾಲ್ಕ ನಾಲ್ಕ ಮಂದಿ ತಯಾರಾಗಿ ಒಟ್ರು ತಯಾರಾಗೋದು ಏನ ನೂರಕ್ ನೂರ್. ಈಗ ಒಟ್ರು ಈಗ ಏನ್ ಐತಿ ಎಲ್ಲ ಮಕ್ಳು ಈಗ ಸಾಲಿ ಕಲ್ತಾರ ಅಂದ್ರೆ ಒಟ್ರು ನೌಕರಿ ಹಿಡಿಯಂಗಿಲ್ಲ. ಸಂಸ್ಕಾರ ಚಲೋ ಇದಕ್ಕಾಗಿ ಕಳ್ಸಿರ್ತಾರೋ ಗೌರ್ಮೆಂಟ್ದವ್ರು, ಅದಕ್ಕೇನ್ ರಾಕಿಲ್ಲ ತಿಳಿಬೇಡ್ರಿ. ಹೊಸದಾಗ ಊಟ ಊಟಕ್ಕೆ ಹಾಕಿದವ ವಿದ್ಯಾ ಕಲಿಸಿದವ್ರಂತ ಪುಣ್ಯವಂತರ ಯಾರು ಅಲ್ಲ. ಈಗ ಹಸುದ್ ಹೋಗೋತ್ನ್ಯಾಗ ಊಟಕ್ಕೆ ಹಾಕಿದವ್ರು ಗೊತ್ತಿಲ್ದವ ವಿದ್ಯಾ ಕಲಿಸಿದವ್ರಂತ ಪುಣ್ಯವಂತರು ಯಾರೂ ಅಲ್ಲ. ಅದಕ್ಕಾಗಿ ಅಟ್ರು ಅವರು ಸರು ಅಲ್ಲಿಂತ್ರ ತಂದು ಗೌರ್ಮೆಂಟ್ದವ್ರು ಮಾಡ್ಯಾರ. ಅಟ್ರು ಅದನ್ನ ಹರಿದ್ ಹಂಚ್ಕೊಂಡ ಒಳ್ಳೇದ ಆಗಿ ನಾವು ನೀವು ಚಂದಾಗಿ ಓದ ತಾಯಿಗತೆ ಬದುಕುನ ಕೇಳಿ ನಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಶಿಕ್ಷಣ ಎಂಬುದು ಹುಲಿಯ ಹಾಲು ಇದ್ದಂತೆ. ಹೋಗೈತೆ ಅಂತ ಇನ್ನೊಬ್ಬರನ್ನ ಕೇಳೋದು ಬೇಡ. ಎಲ್ಲೇ ನಾವು ಊರಿಗೆ ಹೋಗಾಗ ಬೋರ್ಡ್ ಹಾಕಿರ್ತಾರ, ಆ ಬೋರ್ಡ್ ಓದಿದ್ರೆ ಯಾವ ಊರು ಎಷ್ಟು ಕಿಲೋಮೀಟರ್ ಗೊತ್ತಾಗ್ಬೇಕು. ಅಷ್ಟು ಸಿಂಪಲ್ ಆಗಿ ಮತ್ತೆ ಸಹಿ ಮಾಡಕ್.
ಏ ಅದನ್ನ ಒಂದು ಚೇಂಜ್.